ನಮಗೆ ನಮ್ಮ ಕೆಲಸನೇ ಇದು. ಸ್ಟೇ ಸ್ಟೇ ಸ್ಟೇ, ನಾ ಇದೀನಿ ಸ್ಟೇ.
ನಿಮ್ಮ ಪ್ರೆಸೆನ್ಸ್.
ಓಕೆ,
ಆಗ್ತಾ ಇಲ್ಲ ನನ್ನ ಕೈಲಿ. ನಮ್ಮ ಹುಡುಗಂಗೆ ಎದುರಿಸಿದ್ ನೀವೇನಾ?
ತೋರಿಸಿ ತೋರಿಸೋಣ.
ಏನು ಏನು?
ಸ್ನೇಹಿತರೆ ನಮಸ್ಕಾರ. ನಾವು ಇವಾಗ ಹೋಗ್ತಾ ಇರೋ ಪ್ಲೇಸ್ ಬಂದು ಕ್ಯೂರಿಯಾಸಿಟಿ. ನಿಮಗೆ ಅನಿಸ್ತಾ ಇರ್ಬೋದು ಇಲ್ಲೇ ಹೋಗ್ತಾ ಇದೀವಿ ಅಲ್ಲೇ ಹೋಗ್ತಾ ಇದೀವಿ ಅಂತ. ಹೌದು, ನಮಗೂ ಗೊತ್ತು ಎಲ್ಲಿ ಅಂತ. ಆದರೆ ಬಟ್ ನಿಮಗೆ ಈಗಲೇ ಗೊತ್ತಾಗಲ್ಲ, ಮುಂದಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಒಂದೇ ಒಂದು ಕ್ಲೂ ಕೊಡ್ತೀನಿ. ಎಲ್ಲಿ ಅಂದರೆ ಈ ಮೈಸೂರು ರೋಡಲ್ಲೇ ಇರೋದು. ನಮ್ಮ ಬೆಂಗಳೂರು ಆಜು ಬಾಜು ಏನಾಯ್ತೋ ಒಂದು 40 ಕಿಲೋಮೀಟ್ರು ಈ ಸರೌಂಡಿಂಗಲ್ಲೇ ಇರೋದು. ಇದು ಎಲ್ಲಿ, ಅಲ್ಲೇನು ಮಾಡ್ತೀರಾ ಏನು ಅಂತಂದರೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಅಲ್ಲಿ ಒಂದು ಸಮ್ ಪ್ಲೇಸಲ್ಲಿ ಗೋಸ್ಟ್ ಇದೆ ಅಂತ ಹೇಳಿದ್ದಾರೆ. ಏನೋ ಒಂದು ಘಟನೆ ಆಗಿತ್ತು. ಆ ಗೋಸ್ಟನ್ನ ನಾವು ಇನ್ವೆಸ್ಟಿಗೇಷನ್ ಅಲ್ಲಿದೆಯಾ ಇಲ್ವಾ, ನಮಗೆ ಮೇಯ್ನ್ ಬೇಕಾಗಿರೋದು ಅದೇನೆ. ಇವಾಗ ನಾವು ಮುಂಚೆನೇ ಒಂದು ವಿಡಿಯೋ ಮಾಡೋಕ್ಕೂ ಮುಂಚೆ ಹೋಗಿ ಏನು ಎತ್ತ ಅಂತ ನೋಡೋದ್ರ ಬದಲು ಇವಾಗಲೇ ಒಂದು ಪ್ರೀ ಪ್ಲ್ಯಾಂಡ್ ಆಗಿ ನಾವು ಎಲ್ಲ ಎಕ್ವಿಪ್ಮೆಂಟ್, ಒಂದು K2 metre ಆಗಲಿ, ಒಂದು ಲೈಟ್ಸ್ ಆಗಲಿ, ಒಂದು 4 GoPro camera ಆಗಲಿ, ನಾವೆಲ್ಲ ನಮಗೇನು ನಮ್ಮ ಸೇಫ್ಟಿಗೆ ಏನು ಬೇಕು, ನಾವು ಅದನ್ನ ಸಹ ಹಂಟ್ ಮಾಡುವಾಗ ನಮಗೆ ಅದಕ್ಕೇನು ಎಕ್ವಿಪ್ಮೆಂಟ್ಸ್ ಬೇಕು ನಾವೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಸೊ ನಾವು ಇವತ್ತು ಅದನ್ನ ನೋಡಲೇಬೇಕು ಅಂತ ನಾವು ಕುತೂಹಲಕಾರಿಯಾಗಿ ನಾವು ಅಷ್ಟು ಜನ, ಈ ನಮ್ಮ ಒಂದು ತಂಡ ಏನಿದೆ ಅಷ್ಟು ಜನ ಕೂಡ ಹೋಗ್ತಾ ಇದೀವಿ. ಸ್ನೇಹಿತರೆ, ನಾವು ಇವಾಗ <coughs> ಇಲ್ಲಿ ಟೀ ಪಾಯಿಂಟ್ ಹತ್ರ ವೆಯ್ಟ್ ಮಾಡ್ತಾ ಇದೀವಿ. ಒಬ್ರು ಬರ್ತೀನಿ ಅಂತ ಹೇಳಿದ್ರೆ ಅವರೇ ನಮ್ಗೆ ಇವತ್ತೆಲ್ಲ ತೋರಿಸ್ತಾ ಇರೋದು. ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅವ್ರು ಬಂದ್ರೆ ಇವಾಗ ಎಲ್ಲಿ ಏನು ಯಾವ ಜಾಗ ಏನು ಅಂತ ಈಗ ಗೊತ್ತಾಗುತ್ತೆ. ಸೊ ಇವ್ರು ನಮ್ಮ ನಿತಿನ್ ಅವರು ಕೂಡ ವೆಯ್ಟ್ ಮಾಡ್ತಾರೆ ಅವ್ರಿಗೆ. ಬಂದ್ರು ಬಂದ್ರು ನೋಡಿ, ಬುಲೆಟ್ ಅಲ್ಲಿ ಬಂದ್ರು. Bro hi bro.
Hi,
ಹೇಗಿದ್ದೀರಾ?
ಚೆನ್ನಾಗಿದ್ರಿ? ನೀವು ಚೆನ್ನಾಗಿದ್ದೀರಾ?
ನಾ ಚೆನ್ನಾಗಿದ್ದೀವಿ, ಬನ್ನಿ ಆರಾಮಾಗಿ. ನಿಮ್ಮ ಹೆಸರು?
ತೇಜಸ್.
ತೇಜಸ್. ನೋಡಿ, ಇವರೇ ತೇಜಸ್ ಅಂತ. ಈಗ ಇವರೇನೆ ನಮ್ಗೆ ಆ ಲೊಕೇಶನ್ ತೋರಿಸ್ತಾ ಇರೋದು. ಅಲ್ಲಿ ಏನೈತೆ ಏನು ಎತ್ತ ಅದೆಲ್ಲ ಗೊತ್ತಾಗ್ಬೇಕು ಅಂತ ಅಂದ್ರೆ ನಮ್ಗೆ ಇವರೇ ಕಾರಣ, ತೇಜಸ್ ಅವರು. ಓಕೆನಾ? ಈಗ ನೆಕ್ಸ್ಟ್ ಮುಂದೆ ಹೋಗೋಣ. ಮುಂದೆ ಹೋಗಿ ಯಾವ ಪ್ಲೇಸು ಎಲ್ಲ ಅಂತ ನಮ್ ನೀಟಾಗಿ ಒಂದೊಂದೇ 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 ತೋರಿಸ್ತಾ ಇರ್ತೀವಿ. ನೀವು ನೋಡ್ತಾ ಇರಿ, ಖುಷಿ ಪಡ್ತಾ ಇರಿ ಅಷ್ಟೇ. ಇವಾಗ ಏನಂದ್ರೆ ನಾನು ಇವ್ರ ಜೊತೆನೆ ಹೋಗ್ತಾ ಇದೀನಿ. ನಮ್ಮ ಕಾರ್ ಅವರು ಹಿಂದೆ ಫಾಲೋ ಮಾಡ್ತಾರೆ, ನಾವು ಇವ್ರ ಜೊತೆ ಹೋಗ್ತಾ ಇದೀನಿ. ನೋಡೋಣ, ರೆಡಿ?
ಬಂದು ಮಾತಾಡ್ತಾರೆ.
ಸೊ ಈಗ ನಾವು ಆ ಲೊಕೇಶನ್ಗೆ
ಯಾಕೆ ಬ್ರೋ, ಯಾಕೆ ಬ್ರೋ ಅಂತ ಕೇಳಿದಾಗ, ಇಲ್ಲ ಗಾಡಿ ಹೋಗಲ್ಲ ಹಿಂಗೆ ಹೋಗ್ಬೇಕು ಅಂತ ಹೇಳಿದಾಗ ಹಂಗೆ ಹೋಗ್ಬೇಕಂತೆ.
ಸರಿ, ಈಗ ಅಲ್ಲಿ ಮುಂದೆ ನಮಗೆ ಅವರು ಹೇಳಿದ್ರು ಇಲ್ಲಿಂದ ಗಾಡಿ ಹೋಗಲ್ಲ ಅಂತ.
ಅದಕ್ಕೆ ಪ್ರತಿಯೊಂದು ಲಾಕ್ ಮಾಡ್ಬೇಕು ನೀವು. ಕೇಳ್ತೀನಿ ಮಾತಾಡ್ತೀನಿ. ಏನಾಯ್ತು?
ಸೊ
ಅಲ್ಲಿ ಹಾಕ್ಬೇಕು ಗಾಡಿನಾ?
ಹೋಗುತ್ತಾ?
ಸರ್ ಗಾಡಿ ಅಲ್ಲಿ ಹಾಕ್ಬೇಕಂತೆ, ಹಾಕ್ತೀನಿ.
ಗಾಡಿಯಲ್ಲಿ ಹಾಕ್ಬೇಕಂದ್ರೆ ಸೊ ನಾವು ಇಲ್ಲಿ ಇಳ್ಕೊಂಬಿಡೋಣ.
ಅಣ್ಣ, ನಿಂದು ಮೊಬೈಲ್.
ಸಣ್ಣ ಕಾರ್ ತೆಗಿಬೇಕಾದ್ರೆ ಮತ್ತೆ ಯೋಚನೆ ಮಾಡ್ಕೊಂಡ್ ತೆಗಿಬೇಕು. ಸಣ್ಣ ಕಾರ್ ಇಟ್ಟ ನೋಡಿ ಇಲ್ಲಿ. ಏನ್ ಲಾರಿ ಅನ್ಕೊಂಡ್ಬಿಟ್ಟಿಯ ನೀನು?
ಯಾಕೆ ಕಲ್ಲು ಹೋಗಲ್ಲ ಹಿಂದೆ?
ಯಾಕೆ ಬೇಕು ಕೇಳೋಕಲ್ತು?
ಇಂಪಾಸಿಬಲ್ ಆಗಲ್ಲ, ಹೋಗೋದಿಲ್ಲ, ಬರೋಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ.
ಗಿರೀಶ್ ಬ್ರೋ, ನೀವು ಮುಖಕ್ಕೆ ಯಾವಾಗಲೂ ನಿಂತ್ಕೊಂಡೇ ಇರ್ಬೇಕು.
ನಾನೇ ಡ್ಯೂಟಿ ಮಾಡ್ಬೇಕಾದ್ರೆ
ಇಲ್ಲ, ಇನ್ನೊಬ್ಬ ಯಾರು?
ಓಕೆ, ಇವಾಗ
ಓಕೆ, ಇವಾಗ ಏನು ಅನಿಸ್ತೈತೆ, ಇವಾಗ ನಾವು ಇಳ್ದಿದ್ದೀವಿ, ಯಾರೂ ಇಲ್ಲ, ಫುಲ್ಲು ಕತ್ಲು, ಎಲ್ಲೂ ಲೈಟ್ ಇಲ್ಲ, ಎಲ್ಲೋ ಅಲ್ಲೊಂದು ಮನೆ ಕಾಣಿಸ್ತೈತೆ. ಆದರೂ ನಾವು ನಮ್ಮ ಬಂಡ ಧೈರ್ಯ ಅಂತಾರೆ ಗೊತ್ತಾ ಇದನ್ನ, ಈ ಬಂಡ ಧೈರ್ಯದಲ್ಲಿ ಹೋಗ್ತಾ ಇದ್ವಿ. ಇನ್ನೂ ಒಂದು ಸ್ವಲ್ಪ ಒಂದು 300 ಮೀಟ್ರ್ ಏನೋ ಆಗುತ್ತಂತೆ.
ಅರ್ಧ 500 ಮೀಟ್ರ್ ಇದೆ.
500 ಮೀಟ್ರಾ?
ಹಾಂ,
ಹಾಂ ಸರ್, ಬರ್ತಾ ಇದೀವಿ, ಬರ್ತಾ ಇದೀವಿ. ಹಾಂ ಸರ್, ಬಂದ ಇಲ್ಲೇ ಇದ್ದೀವಿ.
ರೈಟಲ್ಲಿ ಒಂದು ಶಾಡೋ ತರ ಇದೆ ನೋಡಿ.
ಎಲ್ಲಿ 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 ನಿಲ್ಸು ನಿಲ್ಸು. ಎಲ್ಲಿ
ಏನ್ರು?
ನಿತಿನ್ ಅವರೇ, ಈ ಕಡೆ ಈ ಕಡೆ.
ಅಲರ್ಟ್ ಆಗಿರಿ, ಬನ್ನಿ ಬನ್ನಿ ಬನ್ನಿ, ಅಲರ್ಟ್ ಆಗಿರಿ, ಬನ್ನಿ, ಏನಿಲ್ಲ
ಹಾಂ
ಏನು ಏನು?
ಬನ್ನಿ.
ಓಕೆ, ಏನಿಲ್ಲ ಅಂತೇನು.
ನಮ್ಗೆ ಹೇಳಿ, ನಾವು ಕ್ಯಾಪ್ಚರ್ ಮಾಡ್ತೀವಿ.
ಸ್ನೇಹಿತರೆ, ಇವಾಗ ನಾವು ಈ ಪ್ಲೇಸಿಗೆ ಬಂದಿದ್ದೀವಿ.
ಆ ಕಡೆ ಲೈಟ್ ಫೋಕಸ್ ಮಾಡಿ, ಕ್ಯಾಮ್ರಾ ಫೋಕಸ್ ಮಾಡಿ, ಲೈಟ್ ಫೋಕಸ್ ಮಾಡಿ ಆ ಕಡೆ.
ಪ್ರೆಸೆಂಟ್ ಈಗ ಇದು ಒಂದು ಬಾವಿ ಮನೆ. ನಿಮಗೆ ಈಗ ಏನು ಕಾಣಿಸ್ತಾ ಇದೆ, ಇದೇ ಒಂದು ಬಾವಿ ಮನೆ. ನಾವು ಇವಾಗ ಇಲ್ಲಿ ಈ ಇನ್ವೆಸ್ಟಿಗೇಷನ್ ಮಾಡಕ್ ಬಂದಿರೋದು. ಇದು ಇದೆಯಾ, ಇಲ್ಲಿ ಒಂದು ಪ್ಯಾರಾನಾರ್ಮಲ್ ಆಕ್ಟಿವಿಟಿ ನಡೀತಾ ಇದೆಯಾ ಏನು ಒಂದು ನೋಡೋಣ, ಒಂದು ಚೆಕ್ ಮಾಡೋಣ. ಇದ್ರಲ್ಲಿ ಪಾಸಿಟಿವ್ ವೈಬ್ಸ್ ಬರುತ್ತಾ ನೆಗೆಟಿವ್ ವೈಬ್ಸ್ ಬರುತ್ತಾ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಮುಂದೆ ಏನಾಗುತ್ತೋ ಕಾದ್ ನೋಡೋಣ.
ಒಂದ್ ಕೆಲಸ ಮಾಡಿ, ಇದ್ರೊಳಗಡೆ ಚಾರ್ಜ್ ಕೇಸ್ ಕೂಡ ಇಲ್ಲ ಸರ್.
ಬಾಡಿ ಫುಲ್ಲು ಹೀಟ್ ಆಗ್ತಾ ಇದೆ ನನಗೆ.
ಯಾರಾದ್ರೂ ಇದ್ದೀರಾ?
ನಾರ್ಮಲ್ ಕೋಲ್ಡಲ್ಲಿದ್ದೆ ನಾನು, ನಾರ್ಮಲ್ ಕೋಲ್ಡಲ್ಲಿದ್ದೆ ಪ್ರೆಸೆಂಟು. ಬಾಡಿ ಫುಲ್ ನನಗೆ ಹೀಟ್ ಆಗ್ತಾ ಇದೆ ಇವಾಗ.
ತೋರಿಸ್ಕೋಬೋದು, ನಾವು ಯಾರಿಗೂ ತೊಂದರೆ ಮಾಡಕ್ ಬಂದಿಲ್ಲ. ಚಿತು ಕಾಣಿಸ್ತಾ?
ಹಾಂ, ಅದೇ ಒಂದು ಸ್ವಲ್ಪ ಲೈಟ್ ಅದ.
ಕಾಣಿಸ್ತಾ ನಿಂಗೆ? ಹಿಂಗೆ ಏನೋ ಪಾಸ್ ಆದಂಗೆ ಆಯ್ತಲ್ಲಿ.
ಅಲ್ಲ, ಇದು ಇದು ಸಿಮೆಂಟ್ ಇರೋದ್ರಿಂದ May be.
ಹೌದಾ? ಹ್ಞೂ, ಕಾಣಿಸ್ಲಿಲ್ಲ.
ನಾವು ನಿಮ್ನೇನು ಮಾಡಕ್ ಬಂದಿಲ್ಲ, ದಯವಿಟ್ಟು ನಿಮ್ಮ ಪ್ರೆಸೆನ್ಸ್ನ ಇಲ್ಲಿ ಬಂದು ತೋರಿಸಿ. ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಲ್ವಾ.
ನೋಡಿದ್ರಾ?
ಬಂತು, ನೋಡಿದೆ ನೋಡಿದೆ,
ಹೌದು.
ನೋಡಿದ್ರಾ?
ನಾನು ನೋಡಿದೆ.
ನೋಡಿದ್ರ ಸರ್?
ಹೇಳಿದ ತಕ್ಷಣ ಬಂತ ಸರ್?
ಹಾಂ,
ಹೇಳಿದ ತಕ್ಷಣ ಬಂತ?
ಲಾಸ್ಟ್ ಎಂಡಿಗೆ ಹೋಗಿ ಬಂತದು, ರೆಡ್ಡಿಗೆ ಹೋಗ್.
ಮತ್ತೆ ಮಾಡ್ಬೋದಾ? ಮತ್ತೆ ಮತ್ತೆ ಮಾಡ್ಬೋದಾ?
ಇನ್ನೊಂದ್ಸಲಿ ತೋರಿಸಿ, ನಾನು ಕೂಡ ನೋಡಿಲ್ಲ.
ನೀವಿಲ್ಲಿ ಇದ್ರೆ ನಿಮ್ಮ ಪ್ರೆಸೆನ್ಸ್ ಇದ್ರೆ okay.
Okay okay.
Okay okay okay, thank you.
ಎಷ್ಟು ಜನ ಇದ್ದೀರಾ ಅಂತ ತಿಳ್ಕೊಂಬೋದಾ ದಯವಿಟ್ಟು? ಇದೊಂದು
ಎಷ್ಟು ನೀವು ಎಷ್ಟು ಬ್ಲಿಂಕ್ ಕೊಡ್ತೀರೋ ಅದ್ರ ಮೇಲೆ ನಾವು ಕ್ಲಾರಿಟಿ ತಗೊಳ್ಳೋಣ ಅಂತ.
ನೀವು ಒಬ್ಬರಿಗಿಂತ ಜಾಸ್ತಿ ಜನ ಇದ್ರೆ ಸ್ವಲ್ಪ ಸ್ಟ್ರಾಂಗ್ ಸಿಗ್ನಲ್ ಕೊಡಿ. ನೀವು ಇಲ್ಲಿದ್ದೀರಾ ಅಂತ ತೋರಿಸಿದ್ದೀರಾ,
ತುಂಬಾ ಖುಷಿ ಆಯ್ತು ನಾವು ಬಂದಿದ್ಕೆ, ತುಂಬಾ ಖುಷಿ ಆಯ್ತು.
ಮತ್ತೊಂದ್ಸರಿ ಕೊಡ್ಬೋದಾ? ಹೇಳೋದು. ಹಾಂ, ನಾವು ಕ್ಯಾಮ್ರಾ ಕಡೆ ತಿರ್ಸ್ಕೊಂಡು ಬರ್ತಿದೆ. ರೆಡ್ ಬಂತಿಲ್ಲಿ, ಬಂತು ನೋಡಿ.
ಹೌದಾ?
ಇಲ್ಲಿ ನಾವು ಇಬ್ಬರೇ ಇದ್ದೀವಿ, ನಾನು ನನ್ನ ಫ್ರೆಂಡು. ಸೊ ನಾವು ನಿಮ್ಗೆ ಅವಾಗಿಂದ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಿದೆ. ನಿಮ್ಮ ಪ್ರೆಸೆನ್ಸ್ನ ಸ್ವಲ್ಪ ತೋರಿಸ್ಬೋದಾ ನಾವಿಬ್ಬರಿಗೆ? ನಾವು ಕೆಲವೊಂದು ಕ್ವಶನ್ಸ್ಗಳು ಕೇಳ್ತೀವಿ, ಎಸ್ ಆರ್ ನೋ ಮುಖಾಂತರ ನಿಮ್ಮಲ್ಲಿರೋ ಕ್ವಶನ್ ಆನ್ಸರ್ಸ್ನ ನಾವು ತೊಗೊತೀವಿ. ನೋಡಿ, ಇಲ್ಲಿ ಗೇಟೋಮೀಟರ್ ಅಂತ ಕಾಣಿಸ್ತಿದೆ. ಮೊದಲಾಗಿ ಹೇಳ್ದಂಗೆ ನಿಮ್ಮ ಪ್ರೆಸೆನ್ಸ್ ನೀವು ಇದ್ರ ಹತ್ರ ಬಂದಾಗ ಟಚ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಇದರಲ್ಲಿ ಸಿಗ್ನಲ್ ಕೊಡುತ್ತೆ ನಮಗೆ. ಸೊ ಯಾರೇ ಇದ್ರೂ ದಯವಿಟ್ಟು ನಿಮ್ಮ ಪ್ರೆಸೆನ್ಸ್ನ ತೋರಿಸ್ಕೊಡಿ. ಯಾರಾದರೂ ಇದ್ದೀರಾ?
ನಿಮ್ಮ ಸಿಗ್ನಲ್ನ ಕೊಡಿ, ನಿಮ್ಗೇನು ಬೇಕು ಮತ್ತು ನೀವು ಯಾಕೆ ಇಲ್ಲಿದ್ದೀರಾ ನೋಡಿ.
ಎಸ್.
ಯಾರ ಇದ್ದೀರಾ?
ನೋಡಿ, ನಿಮ್ಮನ್ನ ಡಿಸ್ಟರ್ಬ್ ಮಾಡೋದು ನಮ್ಮ ತಪ್ಪು. ನೀವು ಒಳ್ಳೆ ಪೀಸಲ್ಲಿ ಇರ್ತೀರಾ, ನಮಗೆ ನಮ್ಮ ಕೆಲಸನೇ ಇದು. ಸ್ಟೇ ಸ್ಟೇ ಸ್ಟೇ, ನಾ ಇದನ್ನು ಸ್ಟೇ.
ಅಣ್ಣ ಅಣ್ಣ ಇದು ಕ್ಯಾಪ್ಚರ್ ಮಾಡೋಣ.
ಹಲೋ, ಹಾಂ ಮಾಡ್ತೀನಿ. ಕಮ್ಮಿ
ಅಣ್ಣ ಒಳಗೆ ಬರಬೇಕು, ಅಣ್ಣ ಒಳಗೆ ಬರೋಕೆ ಹೇಳಿ, ಒಳಗೆ ಬರೋಕೆ ಹೇಳಿ.
Chethu Hero, I am there. Sir, ಒಳಗೆ ಬನ್ನಿ.
Hero hero ಆಗಿದೆ ಸರ್, ಕಮೆನ್ ಬನ್ನಿ ಬನ್ನಿ, ಒಳಗೆ ಬನ್ನಿ. ಸಿಗ್ನಲ್ ಬಂತು, ಸಿಗ್ನಲ್. ಇರು ಇರು, ವೆಯ್ಟ್ ಮಾಡಿ ಸರ್, ಕೇಳಿಸ್ತಿದೆ, ಒಳಗೆ ಬನ್ನಿ. ಹಲೋ, ಒಳಗೆ ಬನ್ನಿ, ಒಳಗೆ ಬನ್ನಿ.
ಏನದು?
ಅಣ್ಣ
ಓಕೆ, ಯಾರಿದ್ದೀರಾ?
ಹಾ,
ಅಯ್ಯೋ ಅಣ್ಣ ದೇವರ
ಎದುರು
ಎದ್ರಕಂಡ್ರೆ ನಾನು ನೋಡಿದೆ,
ಸಕ್ಕದ ಬೀಳ್ತಲ್ಲಿ
ಅಣ್ಣ, ವೈರ್ ಹೆಂಗ್ ಶೇಕ್ ಆಯ್ತಂದ್ರೆ ದೇವ್ರೇ.
ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಬಟ್ ವಿಡಿಯೋದಲ್ಲಿ ಸಿಗ್ಲಿಲ್ಲ ಅದು. ಆಕ್ಚುಲಿ ಈ ಕಡೆ ಇಡಬೇಕಿತ್ತು, ಮೂಲೆ ಮೂಲೆಗೂ ಇನ್ನೊಬ್ಬ ಇರ್ಬೇಕು ಆಕ್ಚುಲಿ, ಕ್ಯಾಮ್ರಾ ಬಂದಿಲ್ಲ ಮಾತ್ರ.
ನಾನು ಇದ್ಬಿಡ್ತೀನಿ.
ಹಾ ಹಾ, ಕೊಡಿ ಕೊಡಿ, ಸಿಗ್ನಲ್ ಕೊಡಿ. ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಕೊಡಿ.
ಅಣ್ಣ ಅಣ್ಣ ಒಂದು ಕೆಲಸ ಮಾಡೋಣ ಇದು.
ನೀವು ಎದುರಿಸೋ ಅವಶ್ಯಕತೆ ಇಲ್ಲ, ನಿಮ್ಮ ಸಿಗ್ನಲ್ಲೇ ನಮ್ಗೆ ಬೇಕಾಗಿರೋದು. ನೋಡಿ, ನೀವು ತೊಂದರೆ ಮಾಡಕ್ಕೆ ಯಾರು ಬಂದಿಲ್ಲ ಇಲ್ಲಿ.
ದೇವ್ರೆ,
ಈಗ ನಮ್ಮ ಹುಡುಗಂಗೆ ಎದುರಿಸಿದ್ ನೀವೇನಾ?
ಬ್ಲಿಂಕ್ ಆಯ್ತು, ಬ್ಲಿಂಕ್ ಆಯ್ತು,
ಬಂತು ರೆಸ್ಪಾನ್ಸ್ ಬಂತು, ಕ್ಯಾಪ್ಚರ್ ಆಯ್ತಾ?
ಆಗ್ತಾ ಇಲ್ಲ ಕೈಲಿ.
ನಮ್ಮ ಹುಡುಗಂಗೆ ಎದುರಿಸಿದ್ ನೀವೇನಾ?
ತೋರಿಸಿ ತೋರಿಸೋಣ.
ಬ್ಲಿಂಕ್ ಆಯ್ತು.
ಎಸ್ ಅಂದ್ರೆ thank you thank you thank you thank you.
Okay
Teju, temperature check ಮಾಡಬೇಕು. ಟೆಂಪ್ರೇಚರ್
ವಾಕಿ ಟಾಕಿ ಇದೆಯಾ ನಿಮ್ಮ ಹತ್ರ?
ಆಮೇಲೆ ಇದೆ. ನಾನು ಇಲ್ಲಿ ಚಾನಲ್ 2 ಚಾನಲ್ 2 ಚಾನಲ್ 2.
ಹಲೋ, ಹಾ, ಹಲೋ ಸುರೇಶ್, ಹಲೋ
ಬ್ರೋ ಬ್ರೋ ಅದಿಲ್ಲೇ ಕುಡಿ.
ಯಾವ ಯಾವ ಬೋಳಿ ಮಕ್ಕಳ ಅದ್ರ ಮೇಲೆ ಡ್ರಾಯಿಂಗ್ ಬರ್ಬೇಕಿಲ್ಲ ಅದು. ಬಾರಣ ಇಲ್ಲಿ ಡ್ರಾಯಿಂಗ್ ನೋಡೋಣ ಇಲ್ಲಿ ಇವ್ರ ಮನೆ
ವಾ,
ಡ್ರಾಯಿಂಗ್ ನೋಡ್ರಣ ಅದು. ಅಯ್ಯೋ ದೇವರೇ,
ಈಗ ಎದ್ಕೊಂಡು ಬರ್ದಿರ್ಬೇಕು ನೋಡಿ, ಖುಷಿಲಿ ಬರ್ದಿರ್ಬೇಕು ಅವ್ನು ಯಾರಪ್ಪ. ಏ ಒಳಗಡೆ ಬಂದ್ರೆ ಹಿಂಗೆ ಕಾಣಿಸುತ್ತೆ
ಮನೆ ಹಾಳಾಗೋ.
ನೋಡಿ. ಮನ್ಸಲ್ಲಿ ಕ್ಲಿಯರ್ ಕಟ್ ಮಾಡ್ಕೊಳ್ಳಿ. ಇದು ಎಷ್ಟು ನೋಡಿದ್ರೆ ನಿಮ್ಗೆ ಏನಾದ್ರು ಕಾಣಿಸ್ತದೆ ಅದೇ ಕಾಣಿಸ್ಬೋದು. ಯಾಕಂದ್ರೆ ಅದೊಂದು ಈಗ ಎನರ್ಜಿ ಬಂದ್ಬಿಡ್ತು ಮೈಂಡ್ ಈಗ, ಅರ್ಥ ಆಯ್ತಾ? ಹಾಗಾಗಿ ತಲೆನಾಗ ಇಟ್ಕೊಳ್ಳಿ.
ಏ ಮೇಗಳ್ ಹಾಳಾಗೋಗ್ಲಿ, ಕೆಳಗೊಂದ್ ನೋಡ್ಬಾ ಇಲ್ಲಿ, ಕೆಳಗೊಂದ್ ನೋಡ್ಬಾ ಇಲ್ಲಿ.
ಏ clear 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 clear.
ನಾವು ಫಸ್ಟ್ ಟೈಮ್ ನೋಡಿದ್ರೆ ನಮಗೆ ಸ್ವಲ್ಪ ಆಗ್ತಿದ್ದೇನೋ, ಬಟ್ ಇಲ್ಲಿ ಹೇಳ್ಬಿಟ್ಟಿದ್ದಾರೆ ಈಗ ಇಲ್ಲ.
ಹಾ, ಈಗ ಬನ್ನಿ ಬನ್ನಿ, ಹೊರಗೆ ಬನ್ನಿ.
ಬ್ರೋ, ಇದು ನೀವು ಕಾಣ್ಲಿ, ನೀವು ಕಾಣ್ಲಿ.
ಆಚೆರಿ ಆಚೆರಿ.
ಸ್ನೇಹಿತರೆ, ಒಂದು ಇನ್ಸ್ಪೆಕ್ಷನ್ ಅಂತ ಏನು ಬಂದಿದ್ವೋ ಇದು ಮುಗೀತು. ಕಾರ್ಯಾಚರಣೆ ಬಂದು ನಾಳೆಯಿಂದ ಪ್ರಾರಂಭ.
ಹಲೋ ಇದೆಯಾ? ಇದ್ರೆ ಒಂದು ಸಿಗ್ನಲ್ ಕೊಡು ಅಂತ ಹೇಗೆ ಬರುತ್ತೆ?
ನಮಗಂತೂ ತುಂಬ ಟಯರ್ಡ್ ಆಗ್ಬಿಟ್ಟಿದೆ, ತುಂಬ ಹಶ್ವಾಗ್ಬಿಟ್ಟಿದೆ. ಹೋಗಿ ಎಲ್ಲಾದರೂ ಊಟ ಮಾಡೋಣ.